ಆತ್ಮೀಯ ವಿದ್ಯಾರ್ಥಿಗಳೇ, Economics Study Circle YouTube ಚಾನೆಲ್ಗೆ ಸ್ವಾಗತ. ನನ್ನ ಚಾನೆಲ್ನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಅರ್ಥಶಾಸ್ತ್ರ ಹಾಗೂ ವ್ಯವಹಾರ ಅಧ್ಯಯನ ವಿಷಯಗಳ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ಹಲವಾರು ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಈಗ ವ್ಯವಹಾರ ಅಧ್ಯಯನ ವಿಷಯದಲ್ಲಿ ಬರುವ ಹೊಸ ಪ್ರಶ್ನೆಗಳು ಹಾಗೂ ಹಾಟ್ಸ್ ಕ್ವಶನ್ಸ್ ಇರುವ ಕ್ಲಿಷ್ಟ ಪ್ರಶ್ನೆಗಳಿಗೂ ಸುಲಭ ಉತ್ತರವನ್ನು ನೀಡಲಿದ್ದೇವೆ. ಹಾಗಿದ್ರೆ ಬನ್ನಿ ವಿದ್ಯಾರ್ಥಿಗಳೇ, ಎಂಟನೇ ಅಧ್ಯಾಯವನ್ನು ನೋಡೋಣ. ಅಧ್ಯಾಯ ಎಂಟು, ನಿಯಂತ್ರಿಸುವಿಕೆ, ಬಹು ಆಯ್ಕೆಯ ಪ್ರಶ್ನೋತ್ತರಗಳು, ಎಂ ಸಿ ಕ್ಯೂಸ್. ಪ್ರತಿ ಪ್ರಶ್ನೆಗೂ ಒಂದು ಅಂಕ. ಮೊದಲನೇ ಪ್ರಶ್ನೆ, ಒಂದು ದಕ್ಷ ನಿಯಂತ್ರಣ ವ್ಯವಸ್ಥೆಯು ಡ್ಯಾಶ್ಗೆ ಸಹಾಯ ಮಾಡುತ್ತದೆ. ಆಪ್ಷನ್ ಎ ಸಂಘಟನಾತ್ಮಕ ಗುರಿಗಳನ್ನು ಈಡೇರಿಸುತ್ತದೆ. ಆಪ್ಷನ್ ಬಿ ನೌಕರರ ಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ಆಪ್ಷನ್ ಸಿ ಶಿಷ್ಟಗಳ ನಿಖರತೆಯನ್ನು ನಿರ್ಣಯಿಸುತ್ತದೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಎರಡು, ಸಂಘಟನೆಯ ನಿಯಂತ್ರಣ ಕಾರ್ಯವು ಆಪ್ಷನ್ ಎ ಭವಿಷ್ಯವನ್ನು ಚಿಂತಿಸುತ್ತದೆ. ಆಪ್ಷನ್ ಬಿ ಗತಿಸಿದ್ದನ್ನು ಅವಲೋಕಿಸುತ್ತದೆ. ಆಪ್ಷನ್ ಸಿ ಭವಿಷ್ಯ ಮತ್ತು ಗತಿಸಿದ್ದನ್ನು ನೋಡುವುದಾಗಿದೆ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಭವಿಷ್ಯ ಮತ್ತು ಗತಿಸಿದ್ದನ್ನು ನೋಡುವುದಾಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂರು, ನಿರ್ವಾಹಕರು ನಿರ್ಣಯ ಕಾರ್ಯವನ್ನು ಈ ಹಂತದಲ್ಲಿ ನಿರ್ವಹಿಸುವರು. ಆಪ್ಷನ್ ಎ ಉನ್ನತ ಹಂತ, ಆಪ್ಷನ್ ಬಿ ಮಧ್ಯಮ ಹಂತ, ಆಪ್ಷನ್ ಸಿ ಕೆಳ ಹಂತ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಶಿಷ್ಟಗಳನ್ನು ಡ್ಯಾಶ್ ರೀತಿಯಲ್ಲಿ ನಿರ್ಧರಿಸಬಹುದು. ಆಪ್ಷನ್ ಎ ಪರಿಮಾಣಾತ್ಮಕವಾಗಿ, ಆಪ್ಷನ್ ಬಿ ಗುಣಾತ್ಮಕವಾಗಿ, ಆಪ್ಷನ್ ಸಿ ಮೇಲಿನ ಎರಡು, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮೇಲಿನ ಎರಡು. ಶಿಷ್ಟಗಳನ್ನು ಪರಿಣಾಮಾತ್ಮಕವಾಗಿ ಮತ್ತು ಗುಣಾತ್ಮಕವಾಗಿ ಎರಡೂ ರೀತಿಯಲ್ಲಿ ನಿರ್ಧರಿಸಬಹುದು. ಹಾಗಾಗಿ ಉತ್ತರ ಮೇಲಿನ ಎರಡು. ನೆಕ್ಸ್ಟ್ ಪ್ರಶ್ನೆ, ಕೊನೆಯ ಪ್ರಶ್ನೆ. ಈ ಪ್ರಶ್ನೆಯು ಹಾಟ್ ಕ್ವಶನ್ ಆಗಿದೆ. ಇಲ್ಲಿ ನಾವು ರೆಡ್ ಕಲರ್ ಸ್ಟಾರ್ ಹಾಕಿರೋದನ್ನು ನೀವು ನೋಡಿರ್ಬೋದು ಮತ್ತು ಈ ಕ್ವಶನನ್ನು ನೀವು ಗಮನಿಸಬೇಕಾಗ್ತತಿ ವಿದ್ಯಾರ್ಥಿಗಳೇ. ಐದನೇ ಪ್ರಶ್ನೆ, ನಿಯಂತ್ರಣ ಪ್ರತಿ ಹಂತದಲ್ಲೂ ಸಾಧ್ಯವಿಲ್ಲದ ಕಾರಣ ನಿರ್ವಾಹಕರು ನಿಯಂತ್ರಣ ಮಾಡುತ್ತಿದ್ದಾಗ ಯಾವ ನಿರ್ಣಾಯಕ ಹಂತದ ಮೇಲೆ ಗಮನಹರಿಸಬೇಕಾಗುತ್ತದೆ? ಆಪ್ಷನ್ ಎ ವಿಶೇಷ ಕ್ಷೇತ್ರ, ಆಪ್ಷನ್ ಬಿ ಪ್ರಮುಖ ಫಲಿತಾಂಶ ಕ್ಷೇತ್ರ, ಆಪ್ಷನ್ ಸಿ ಸಾಮಾನ್ಯ ಕ್ಷೇತ್ರ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಪ್ರಮುಖ ಫಲಿತಾಂಶ ಕ್ಷೇತ್ರ. Thank you for watching. I will come back with new videos. Please subscribe, like and share my videos. Thank you.